ಕೋಳಿಗೆ ಟಿಕೆಟ್ ಕೇಳಿದ್ದಾರೆ ಬಸ್ ಕಂಡಕ್ಟರ್. ಟಿಕೆಟ್ ತಗೋತೀನಿ, ಕೋಳಿಗೆ ಸೀಟ್ ಕೊಡಿ ಅಂತ ರಂಪಾಟ ಮಾಡಲಾಗಿದೆ. ಈ ವಿಚಾರಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು? ಯಾಕಂದ್ರೆ ಇಲ್ಲಿ ಮಹಿಳೆ ಕೇಳ್ತಿರೋದು ಕೂಡ ಸರಿ ಇದೆ, ಕಂಡಕ್ಟರ್ ಕೇಳ್ತಿರೋದು ಕೂಡ ಸರಿ ಇದೆ. ಕೂಡ್ಲಿಗಿಯಿಂದ ಜಗಳೂರು ಕಡೆ ಪ್ರಯಾಣ ಮಾಡ್ತಾ ಇದ್ದು ಮಹಿಳೆ ರಟ್ಟಿನ ಡಬ್ಬದಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ರೂಲ್ಸ್ ಪ್ರಕಾರ ಕೋಳಿಗೆ ಹಾಫ್ ಟಿಕೆಟ್ ತೆಗೆದುಕೊಳ್ಬೇಕು ಅಂತ ಕಂಡಕ್ಟರ್ ಹೇಳಿದ್ದಾರೆ. ಟಿಕೆಟ್ ತೆಗೆದುಕೊಳ್ತೀನಿ, ಕೋಳಿಗಾಗಿ ಸೀಟ್ ಕೊಡ್ಲೇಬೇಕು ಅಂತ ಕಂಡಕ್ಟರ್ ಜೊತೆ ವಾಗ್ವಾದ ಮಾಡಿದ್ದಾರೆ ಮಹಿಳೆ. ಮಹಿಳೆ ಕೇಳ್ತಾ ಇರೋದು ಒಂದ್ ರೀತಿ ಕರೆಕ್ಟ್. ಇವಾಗ ನಾನು ಟಿಕೆಟ್ ತಗೊಂಡ್ರೆ ನನ್ನ ಪಕ್ಕದಲ್ಲಿ ಕೂರಕ್ಕೆ ನೀವು ಸೀಟನ್ನ ಬಿಟ್ಕೊಡ್ಬೇಕು ಅಂತ ಕಂಡಕ್ಟರ್ ಹತ್ರ ಮಹಿಳೆ ಜಗಳ ಮಾಡ್ತಿದ್ದಾಳೆ. ಯಾಕಂದ್ರೆ ಮಹಿಳೆ ಆ ಒಂದು ರಟ್ಟಿನ ಬಾಕ್ಸ್ ನಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಬಟ್ ರಟ್ಟಿನ ಬಾಕ್ಸ್ ನಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರು ಕೂಡ ನೀವು ಕೋಳಿಗೆ ಟಿಕೆಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಬಸ್ ಕಂಡಕ್ಟರ್ ಹೇಳ್ತಾರೆ. ಸೊ ನಾನು ಟಿಕೆಟ್ ತಗೋತೀನಿ, ಬಟ್ ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಹಿಳೆ ರಂಪಾಟವನ್ನ ಮಾಡಿದ್ದಾಳೆ. ಕೋಳಿಗೆ ಟಿಕೆಟ್ ಕೇಳಿದ್ದಾರೆ ಬಸ್ ಕಂಡಕ್ಟರ್. ಟಿಕೆಟ್ ತಗೋತೀನಿ, ಕೋಳಿಗೆ ಸೀಟ್ ಕೊಡಿ ಅಂತ ರಂಪಾಟ ಮಾಡಲಾಗಿದೆ. ಈ ವಿಚಾರಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು? ಯಾಕಂದ್ರೆ ಇಲ್ಲಿ ಮಹಿಳೆ ಕೇಳ್ತಿರೋದು ಕೂಡ ಸರಿ ಇದೆ, ಕಂಡಕ್ಟರ್ ಕೇಳ್ತಿರೋದು ಕೂಡ ಸರಿ ಇದೆ. ಕೂಡ್ಲಿಗಿಯಿಂದ ಜಗಳೂರು ಕಡೆ ಪ್ರಯಾಣ ಮಾಡ್ತಾ ಇದ್ದು ಮಹಿಳೆ ರಟ್ಟಿನ ಡಬ್ಬದಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ರೂಲ್ಸ್ ಪ್ರಕಾರ ಕೋಳಿಗೆ ಹಾಫ್ ಟಿಕೆಟ್ ತೆಗೆದುಕೊಳ್ಬೇಕು ಅಂತ ಕಂಡಕ್ಟರ್ ಹೇಳಿದ್ದಾರೆ. ಟಿಕೆಟ್ ತೆಗೆದುಕೊಳ್ತೀನಿ, ಕೋಳಿಗಾಗಿ ಸೀಟ್ ಕೊಡ್ಲೇಬೇಕು ಅಂತ ಕಂಡಕ್ಟರ್ ಜೊತೆ ವಾಗ್ವಾದ ಮಾಡಿದ್ದಾರೆ ಮಹಿಳೆ. ಮಹಿಳೆ ಕೇಳ್ತಾ ಇರೋದು ಒಂದ್ ರೀತಿ ಕರೆಕ್ಟ್. ಇವಾಗ ನಾನು ಟಿಕೆಟ್ ತಗೊಂಡ್ರೆ ನನ್ನ ಪಕ್ಕದಲ್ಲಿ ಕೂರಕ್ಕೆ ನೀವು ಸೀಟನ್ನ ಬಿಟ್ಕೊಡ್ಬೇಕು ಅಂತ ಕಂಡಕ್ಟರ್ ಹತ್ರ ಮಹಿಳೆ ಜಗಳ ಮಾಡ್ತಿದ್ದಾಳೆ. ಯಾಕಂದ್ರೆ ಮಹಿಳೆ ಆ ಒಂದು ರಟ್ಟಿನ ಬಾಕ್ಸ್ ನಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಬಟ್ ರಟ್ಟಿನ ಬಾಕ್ಸ್ ನಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರು ಕೂಡ ನೀವು ಕೋಳಿಗೆ ಟಿಕೆಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಬಸ್ ಕಂಡಕ್ಟರ್ ಹೇಳ್ತಾರೆ. ಸೊ ನಾನು ಟಿಕೆಟ್ ತಗೋತೀನಿ, ಬಟ್ ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಹಿಳೆ ರಂಪಾಟವನ್ನ ಮಾಡಿದ್ದಾಳೆ. ಕೋಳಿಗೆ ಟಿಕೆಟ್ ಕೇಳಿದ್ದಾರೆ ಬಸ್ ಕಂಡಕ್ಟರ್. ಟಿಕೆಟ್ ತಗೋತೀನಿ, ಕೋಳಿಗೆ ಸೀಟ್ ಕೊಡಿ ಅಂತ ರಂಪಾಟ ಮಾಡಲಾಗಿದೆ. ಈ ವಿಚಾರಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು? ಯಾಕಂದ್ರೆ ಇಲ್ಲಿ ಮಹಿಳೆ ಕೇಳ್ತಿರೋದು ಕೂಡ ಸರಿ ಇದೆ, ಕಂಡಕ್ಟರ್ ಕೇಳ್ತಿರೋದು ಕೂಡ ಸರಿ ಇದೆ. ಕೂಡ್ಲಿಗಿಯಿಂದ ಜಗಳೂರು ಕಡೆ ಪ್ರಯಾಣ ಮಾಡ್ತಾ ಇದ್ದು ಮಹಿಳೆ ರಟ್ಟಿನ ಡಬ್ಬದಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ರೂಲ್ಸ್ ಪ್ರಕಾರ ಕೋಳಿಗೆ ಹಾಫ್ ಟಿಕೆಟ್ ತೆಗೆದುಕೊಳ್ಬೇಕು ಅಂತ ಕಂಡಕ್ಟರ್ ಹೇಳಿದ್ದಾರೆ. ಟಿಕೆಟ್ ತೆಗೆದುಕೊಳ್ತೀನಿ, ಕೋಳಿಗಾಗಿ ಸೀಟ್ ಕೊಡ್ಲೇಬೇಕು ಅಂತ ಕಂಡಕ್ಟರ್ ಜೊತೆ ವಾಗ್ವಾದ ಮಾಡಿದ್ದಾರೆ ಮಹಿಳೆ. ಮಹಿಳೆ ಕೇಳ್ತಾ ಇರೋದು ಒಂದ್ ರೀತಿ ಕರೆಕ್ಟ್. ಇವಾಗ ನಾನು ಟಿಕೆಟ್ ತಗೊಂಡ್ರೆ ನನ್ನ ಪಕ್ಕದಲ್ಲಿ ಕೂರಕ್ಕೆ ನೀವು ಸೀಟನ್ನ ಬಿಟ್ಕೊಡ್ಬೇಕು ಅಂತ ಕಂಡಕ್ಟರ್ ಹತ್ರ ಮಹಿಳೆ ಜಗಳ ಮಾಡ್ತಿದ್ದಾಳೆ. ಯಾಕಂದ್ರೆ ಮಹಿಳೆ ಆ ಒಂದು ರಟ್ಟಿನ ಬಾಕ್ಸ್ ನಲ್ಲಿ ಕೋಳಿಯನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಬಟ್ ರಟ್ಟಿನ ಬಾಕ್ಸ್ ನಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರು ಕೂಡ ನೀವು ಕೋಳಿಗೆ ಟಿಕೆಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಬಸ್ ಕಂಡಕ್ಟರ್ ಹೇಳ್ತಾರೆ. ಸೊ ನಾನು ಟಿಕೆಟ್ ತಗೋತೀನಿ, ಬಟ್ ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಹಿಳೆ ರಂಪಾಟವನ್ನ ಮಾಡಿದ್ದಾಳೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.